ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಿವತ್ತು ನುಗ್ಗೆ ಡ್ರೈ ನುಗ್ಗೆ ಸೊಪ್ಪಿನ ಪಲ್ಯ ಮಾಡುತ್ತಿದ್ದೇವೆ. ನೋಡಿ ನೋಡಿ ಹೀಗಿದೆ. ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಒಂದು ಸ್ವಲ್ಪ ಎಣ್ಣೆ ಬಾಣಲಿ ಇಟ್ಕೊಂಡು ಕರಿಬೇವು, ಮೆಣಸಿನ್ಕಾಯಿ ಹಾಕ್ಕೊಂಡು ಈಗ ನೋಡಿ ನುಗ್ಗೆ ಸೊಪ್ಪು, ಡ್ರೈ ನುಗ್ಗೆ ಸೊಪ್ಪು ಹೆಚ್ಕೊಂಡಿಟ್ಕೊಂಡಿದ್ವಲ್ಲ ನುಗ್ಗೆ ಸೊಪ್ಪು, ಅದನ್ನು ಹಾಕ್ತಾ ಇದೀವಿ. ನೋಡಿ ನೋಡಿ ಹೀಗೆ, ನೋಡಿ ಹೀಗೆ ಹೀಗೆ ನೋಡಿ ಸಿಡಿತಾ ಇದೆ, ಸಿಡಿಯುತ್ತೆ ಒಂದು ಸ್ವಲ್ಪ, ಏನಾಗಲ್ಲ. ಈಗ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನೋಡಿ ಮಿಕ್ಸ್ ಮಾಡ್ಕೊತಾ ಇದೀವಿ. ನೋಡಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದೀವಿ. ಡ್ರೈ ನುಗ್ಗೆ ಸೊಪ್ಪಿನ ಪಲ್ಯ. ನೋಡಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈಗ ಮತ್ತು ಇನ್ನೊಂದು ಮುಖ್ಯ ವಿಚಾರ ಏನು ಅಂದರೆ ಫ್ರೆಂಡ್ಸ್, ಆಪ್ಷನ್ ನೀವು ಬೇಕಂದರೆ ಆಪ್ಷನ್ ಮೊಟ್ಟೆ ಬೇಕಾದ್ರೆ ಹಾಕೊಬೋದು. ನಾ ನಾವಿವತ್ತು ಹಾಕೊಂಡಿಲ್ಲ, ನಾವು ಇವತ್ತು ಮಂಗಳವಾರ ಮೊಟ್ಟೆ ತಿನ್ನಲ್ಲ ನಾವು, ಅದಕ್ಕಾಗಿ ನಾವು ಹಾಕೊಂಡಿಲ್ಲ ಫ್ರೆಂಡ್ಸ್. ನೋಡಿದ್ರೆ ಈಗ ನಾವು ಹೇಳಿದ್ವಲ್ಲ ಅದೇ ಮೊಟ್ಟೆ ಹಾಕೊಬೋದು ಅಂತ. ಒಂದು ಮೊಟ್ಟೆನೋ ಎರಡು ಮೊಟ್ಟೆನೋ ಬೇಕಾದ್ರೆ ಹಾಕೊಬೋದು. ನಾವಿವತ್ತು ಮೊಟ್ಟೆ ತಿನ್ನಲ್ಲ, ಅದಕ್ಕಾಗಿ ನಾವು ಮೊಟ್ಟೆ ಹಾಕೋಲ್ಲ. ನೋಡಿ ನೋಡಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕೀಗ. ನೋಡಿ ಮತ್ತೊಂದು ಮುಖ್ಯ ವಿಚಾರ ಫ್ರೆಂಡ್ಸ್, ನಾವು ಒಂದೇ ಒಂದು ಮುದ್ದೆ ಮಾಡ್ಕೊತಾ ಇದ್ದೀವಿ. ಮುದ್ದೆ ನೋಡಿ ಫ್ರೆಂಡ್ಸ್, ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ, ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಳ್ಳಿ. ನೋಡಿ ರುಚಿಗೆ ತಕ್ಕಂತೆ ಉಪ್ಪು. ನೋಡಿ ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಉಪ್ಪು. ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ನೋಡಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನೋಡಿ ನೋಡಿ ಫ್ರೆಂಡ್ಸ್, ನಾವು ಆವಾಗಲೇ ಹೇಳಿದ್ವಿ ಒಂದು ಮುದ್ದೆ ಮಾಡ್ಕೊತಾ ಇದ್ವಿ ಅಂತ. ಈಗ ಮುದ್ದೆ ಹಿಟ್ಟು ಹಾಕ್ತಾ ಇದ್ದೀವಿ. ನೋಡಿ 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 ಫ್ರೆಂಡ್ಸ್, ಇದು ಕೊಬ್ಬರಿನ ಕೊಬ್ಬರಿ ಹೆಚ್ಕೊಂಡು ಕೊಬ್ಬರಿ ಇರು ಕಾಯಿ ಇರುತ್ತಲ್ಲ ಅದನ್ನು ರುಬ್ಕೊಬೇಕು. ರುಬ್ಕೊಂಡು ಹಾಕಿದ್ದೀವಿ. ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಮುದ್ದೆ ಆ ಕಡೆ ಬೇಯ್ತಾ ಇದೆ.
ಬೇಯ್ತಾ ಇದೆ. ಮತ್ತು ಇನ್ನೊಂದು ನೋಡಿ ಮುದ್ದೆ, ಮುದ್ದೆನೂ ಬೇಯ್ತಾ ಇದೆ. ಮುದ್ದೆ ಅದು ಇದು ಸೊಪ್ಪು ಸೊಪ್ಪು ಡ್ರೈ ನುಗ್ಗೆ ಸೊಪ್ಪಿನ ಪಲ್ಯ. ನೋಡಿ ಮುದ್ದೆ, ಮುದ್ದೆ ನೋಡಿ ನೋಡ್ರಿ ಮುದ್ದೆ. ಮನೆ ಮುದ್ದೆ ಕೋಲಿಲ್ಲ, ಅದಕ್ಕೋಸ್ಕರ ಮಾಡಬೇಕು.
ಮುದ್ದೆ ದೊಣ್ಣೆ ಇದೆ, ಬಟ್ ಒಂದು ಮುದ್ದೆಗೆ ಇಷ್ಟೇ ಸಾಕು.
ಮತ್ತೆ ಸೊಪ್ಪು ಅಡಿಗೆ ಸೊಪ್ಪು ಬೇಯ್ತಾ ಇದೆ ನೋಡಿ. ಇದಕ್ಕೆ ಬೇಕಾದ್ರೆ ನೀವು ಮೊಟ್ಟೆ ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು, ಆಪ್ಷನ್ಸು. ಮೊಟ್ಟೆ ಸಖತ್ತಾಗಿದೆ ಫ್ರೆಂಡ್ಸ್. ನೀವು ಇಂಥ ರೆಸಿಪಿನ ರಾತ್ರಿ ಹೊತ್ತು ಈಸಿ ಮೆಥಡಲ್ಲಿ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ನೋಡಿ ಮುದ್ದೆ ನೋಡಿ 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 ಮುದ್ದೆ ಸ್ವಲ್ಪ ನೋಡಿ. ಮುದ್ದೆ ಮುದ್ದೆ ಮುಚ್ಚಿದ್ವಿ ಈಗ. ಈಗ ಸೊಪ್ಪು ಬೇಯ್ತಾ ಇದೆ ನೋಡಿ. ಮುದ್ದೆ ಬೇಯಿತು, ಮುದ್ದೆ ಕಟ್ಟಬೇಕೀಗ ನೋಡಿ. ಅಲ್ಲಿ ಹಾಕಿದ್ವಿ, ಕಟ್ತಾ ಇದ್ದಾರೆ ನೋಡಿ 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 ಈ ಥರ ನೋಡಿ ನೋಡಿ ಎಲ್ಲ ಕೊಳ್ಕೊಬೇಕು ನೀಟಾಗಿ ಬೇಯಲಿ ನೋಡಿ ನೋಡಿ ಮುದ್ದೆ ಮುದ್ದೆ ಡ್ರೈ ನುಗ್ಗೆ ಸೊಪ್ಪಿನ ಪಲ್ಯ ರೆಸಿಪಿ ಇಷ್ಟ. ಮುದ್ದೆ ಕಟ್ತಾ ಇದ್ದೀವಿ. ಒಂದು ಮುದ್ದೆ ಸಾಕು ನಮಗೆ ಮಾಡ್ಕೊಳ್ಳೋಕ್ಕೆ. ಒಂದು ಮುದ್ದೆ ನಿಮಗೆ ಬೇಕಾದ್ರೆ ಜಾಸ್ತಿ ಮಾಡಿಕೊಂಡ್ರೆ ಮಾಡ್ಕೊಬೋದು ಮುದ್ದೆ. ಸಾಂಬಾರು ನಿನ್ನೆದೇ ಸ್ವಲ್ಪ ಮೊಸಪ್ಪು ಸಾರಿದೆ, ಅದ್ರ ಜೊತೆನೇ ಈ ಮುದ್ದೆ ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ, ನೆಂಚ್ಕೊಳ್ಳೋಕ್ಕೆ ನುಗ್ಗೆ ಸೊಪ್ಪಿನ ಪಲ್ಯ ಮತ್ತು ಮುದ್ದೆ ನೋಡಿ. ಈಗ ನೋಡಿ ನಮ್ಮ ಹಾಕ್ತೀವಿ ಈಗ ನೋಡಿ ನೋಡಿ ನುಗ್ಗೆ ಸೊಪ್ಪು ಪಲ್ಯ ಇದು ನೋಡಿ, ಪಲ್ಯ ನೋಡಿ ನೋಡಿ ಇದು ಮೊಸಪ್ಪು ಸಾರು, ಇದು ಬಂದು ನುಗ್ಗೆ ಸೊಪ್ಪಿನ ಪಲ್ಯ, ಇದು ಬಂದು ಮುದ್ದೆ ನೋಡಿ. ರಾತ್ರಿ ಹೊತ್ತು ಈಸಿ ರೆಸಿಪಿ ಅಂದರೆ ಇದೊಂದೇ, ನೆಂಚ್ಕೊಳಕ್ಕೆ ಈಸಿ ರೆಸಿಪಿ ಅಂದರೆ ಇದೊಂದೇ.
ಇಲ್ಲಿಗೆ ವಿಡಿಯೋ.
ಇಲ್ಲಿಗೆ ವಿಡಿಯೋ ಎಂಡ್ ಆಗುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟಲ್ಲಿ ಬಾಕ್ಸಲ್ಲಿ ತಿಳಿಸಿ ಹೆಂಗಿತ್ತು ಅಂತ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್.
ಮತ್ತು ತುಂಬ ಜನ ನಿಮ್ಮ ಫ್ರೆಂಡ್ಸು ಯಾರು ಅಡುಗೆ ಮಾಡೋಕ್ಕಾಗಲ್ಲ ಅಂದರೆ ಶೇರ್ ಮಾಡ್ಕೊಳ್ಳಿ friends. Thank you, thank you. ಮತ್ತು ನಮ್ಮ ಚಾನಲ್ ಹೆಸರು ಆಶಾ ವರ್ಷಿತ್ಗೌಡ ಚಾನಲ್. ಹೇಗಿತ್ತು ಅಂತ ರೆಸಿಪಿ ತಿಳಿಸಿ ಫ್ರೆಂಡ್ಸ್. Bye, take care.